ಹಾಯ್ ಎಲ್ರಿಗೂ, welcome back to my channel. ಇದು ಥರ್ಸ್ಡೇ ಆ್ಯಂಡ್ ಫ್ರೈಡೇ ವ್ಲಾಗ್. ಮತ್ತು ಇವತ್ತು ಸಂಜೆ ನಾನು ಮಕ್ಳಿಗೆ ಇಬ್ಬರಿಗೂ ಅಬಕಸ್ ಕ್ಲಾಸಿಗೆ ಬಿಡೋದಿತ್ತು. ಸೊ ಜಯನಗರಲ್ಲಿರೋ ಅಬಕಸ್ ಕ್ಲಾಸಿಗೆ ಬಿಟ್ಬಿಟ್ಟು ನಾನು ನನ್ನ ಹಸ್ಬೆಂಡ್ ಸ್ವಲ್ಪ ಹೊರಗೆ ಕೆಲಸ ಇತ್ತು ಅಂತ ಹೊರಟಿದ್ವಿ. ಅದು ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಮಕ್ಕಳದು ಇಬ್ಬರದ್ದು ಒಂದೇ ಹಠ, ಪಿಜ್ಜಾ ತಿನ್ನಬೇಕು ಅಂತ. ಸೊ ಅದಲ್ಲೇ ಇದ್ದಿದ್ದು ಡಾಮಿನೋಸಿಗೆ ಕರ್ಕೊಂಡೋಗಿ ಅಲ್ಲಿ ಮಕ್ಕಳಿಗೆ ಚಿಕನ್ ಪಿಜ್ಜಾ ಕೊಡಿಸಿದ್ವಿ. ಸೊ ಇದು ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡ್ ಮನೆಗೆ ಹೋಗೋದಿತ್ತು. ಸೊ ಅಲ್ಲಿಗೆ ಹೋಗಿ ಮಕ್ಕಳ ಜೊತೆ ಎಲ್ಲ ಆಟ ಆಡಿಕೊಂಡು ಅವರಲ್ಲೇ ಅಲ್ಲೇ ಟೈಮ್ ಆಯಿತು. ಸೊ ಥರ್ಸ್ಡೇ ಈವ್ನಿಂಗ್ ಈ ಥರ ಆಯಿತು. ಫ್ರೈಡೇ ಮಾರ್ನಿಂಗು ನಾನು ಪೂಜೆ ಮಾಡುವಾಗ ನಾನು ಅಂದ್ಕೊಂಡೆ, ನಾನು ಯಾಕೆ ನನಗೆ ಸಾಂಬ್ರಾಣಿ ಬಗ್ಗೆ ಇರುವಂಥ ನಾಲೆಜ್ನ ಈ ವಿಡಿಯೋದಲ್ಲಿ ಶೇರ್ ಮಾಡಬಾರ್ದು ಅಂತ. ಸಾಂಬ್ರಾಣಿ ಹಾಕೋದ್ರಿಂದ ಮನೇಲಿರೋ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ ಅಂತಾರೆ. ಸಾಂಬ್ರಾಣಿನ ಹಸುವಿನ ಬೆರಣಿ ಮೇಲೆ ಇಲ್ಲ ಅಂದರೆ ಕೆಂಡದ ಮೇಲೆ ಹಚ್ಚಬೇಕು ಅಂತ ಹೇಳ್ತಾರೆ. ನಾನು ಗಾಂಧಿ ಬಜಾರಲ್ಲಿರೋ ಸತೀಶ್ ಸ್ಟೋರಲ್ಲೇ ಸಾಂಬ್ರಾಣಿ ತರೋದು. ಅಲ್ಲಿ ಸೂಪರಾಗಿರುತ್ತೆ, ಫಸ್ಟ್ ಕ್ಲಾಸ್ ಆಗಿರುತ್ತೆ. ಮತ್ತು ನಾನಿಲ್ಲಿ ತೆಂಗಿಂದು ಚಿಪ್ಪಿತ್ತಲ್ಲ, ಅದನ್ನು ಕೆಂಡ ಮಾಡಿಕೊಂಡು ಸೊ ಅದರಲ್ಲಿ ಸಾಂಬ್ರಾಣಿ ಹಾಕ್ಕೊಂಡು ಬರ್ತೀನಿ. ಸೊ ಫಸ್ಟು ನಾವು ದೇವರಿಗೆ ದೀಪ ಹಚ್ಚಿ ಅದಕ್ಕೆ ಕಡ್ಡಿ ಹಚ್ಚಿದ ಮೇಲೆ ಸೊ ಸಾಂಬ್ರಾಣಿ ಹಾಕಬೇಕು ಅಂತ ಹೇಳ್ತಾರೆ. ಸೊ ಸಾಂಬ್ರಾಣಿ ಹಾಕಿದ್ಮೇಲೆ ಫಸ್ಟು ನಾವು ದೇವರಿಗೆ, ದೇವ್ರ ಫೋಟೋಗೆ ತೋರಿಸ್ಬೇಕು. ಯಾಕೆಂದರೆ ಇಲ್ಲಿ ದೈವಶಕ್ತಿನ ಒಳಗ ಒಳಗಡೆ ಆಹ್ವಾನಿಸ್ಕೊಳ್ಬೇಕಲ್ವ. ಸೊ ಅದಕ್ಕೆ ಅದ್ರ ಮುಂಚೆ ನಾವು ತುಂಬ ಸುವಾಸಿತವಾಗಿ ದೈವಶಕ್ತಿನ ಆಕರ್ಷಕವಾಗಿ ಇಡಬೇಕು ಅಂತ ಅಂದ್ಬಿಟ್ಟು ನಾನು ಫಸ್ಟು ದೇವ್ರ ಫೋಟೋಗೆ ಇಲ್ಲಿ ಇಡ್ತೀವಿ. ಇದಾಗಿದ ತಕ್ಷಣವೇ ಸೆಕೆಂಡು ನಾವು ಮೇಯ್ನ್ ಡೋರ್ ಅಂತ ಏನಿರುತ್ತಲ್ಲ, ಮುಖ್ಯದ ಬಾಗಿಲು ಏನಿರುತ್ತಲ್ಲ, ಅಲ್ಲಿಗೆ ತೋರಿಸ್ಬೇಕು. ಯಾಕೆ ಅಲ್ಲಿಗೆ ತೋರಿಸ್ಬೇಕು ಅಂತಂದರೆ ಹೊರಗಿಂದ ಒಳಗಡೆಗೆ ದೇವ್ರ ದೈವಶಕ್ತಿನ ಕರ್ಕೊಂಡು ಬಂದು ಕೂರಿಸಿ ಅಲ್ಲಿಗೆ ಧೂಪ ಕೊಟ್ಟೆ ತೋರಿಸ್ಬೇಕು ಅಂತ ಇರೋದು. ಸೊ ಇದಾದಮೇಲೆ ನಾನು ಈಗ ಎಲ್ಲ ಮೂರು ಮೂಲೆಗೂ ಧೂಪ ತೋರಿಸ್ಕೊಂಡು ಬರ್ತೀನಿ. ಸೊ ಕೆಲವೊಂದು ಕಡೆ ನೆಗೆಟಿವ್ ಎನರ್ಜಿ ಎಲ್ಲಿರುತ್ತೆ ಅಂತ ಗೊತ್ತಿಲ್ಲ. ಸೊ ಮನೆಗೆಲ್ಲ ಕಡೆಯೂ ಮೂರು ಮೂಲೆಗೂ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಹೀಗೆ ನಾನು ಯಾವ ವಾರದಲ್ಲಿ ಹಾಕಿದ್ರೆ ಏನಾಗುತ್ತೆ ಅನ್ನೋದು ತಿಳ್ಕೊಂಡಿರೋದ್ರ ಬಗ್ಗೆ ಹೇಳ್ತೀನಿ. ಸೊ ನಾವು ಭಾನುವಾರ ಏನಾದರೂ ಅಕಸ್ಮಾತ್ ಧೂಪ ಹಾಕಿದ್ದೇ ಆಯಿತು ಅಂತಂದರೆ ನಮಗೆ ಲೈಕ್ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಆ್ಯಂಡ್ ಶಿವಂದು ಏನು ಅನುಗ್ರಹ ಇದೆಯಲ್ಲ, ಅದು ಮನೆಯಲ್ಲಿ ಸಿರಿ ಸಂಪತ್ತನ್ನು ಜಾಸ್ತಿ ಮಾಡುತ್ತೆ ಅಂತ ಹೇಳ್ತಾರೆ. ಇದಾದಮೇಲೆ ನೆಕ್ಸ್ಟು ಸೋಮವಾರ ನಾವು ಧೂಪ ಹಾಕಿದ್ರೆ ಮನಃಶಾಂತಿ ಸಿಗುತ್ತೆ ಅಂತ ಹೇಳ್ತಾರೆ. ಲೈಕ್ ಮನಃಶಾಂತಿ, ಅಮ್ಮನ ಅನುಗ್ರಹ ಸಿಗುತ್ತೆ. ಆ್ಯಂಡ್ ನಮಗೇನಾದರೂ ಅಕಸ್ಮಾತ್ ಕೈ ಕಾಲೆಲ್ಲ ಬಿದ್ದೋಗಂಗೆ, ಕೈ ಕಾಲೆಲ್ಲ ಸೆಳೆದ ಹಂಗಾಗುತ್ತೆ ಅಮಾವಾಸ್ಯೆ ಟೈಮಲ್ಲಿ ಅನ್ನೋರು ನಾವು ಸೋಮವಾರ ತಪ್ಪದೇ ಧೂಪ ಹಾಕಬೇಕು. ಆ್ಯಂಡ್ ನಾವು ಮಂಗಳವಾರ ಧೂಪ ಹಾಕೋದ್ರಿಂದ ನಮಗೆ ಶತ್ರುಗಳಿಂದ ಏನಾದರೂ ಭಯ ಇದ್ದರೆ ಅದೆಲ್ಲ ದೂರ ಆಗುತ್ತೆ. ಮತ್ತು ಕಣ್ಣು ರಿಲೇಟೆಡ್ ಪ್ರಾಬ್ಲಮ್ ಏನಾದರೂ ಇದ್ರೂ ಅದು ಹೋಗುತ್ತೆ. ಮತ್ತು ಸಾಲ ಏನಾದರೂ ಜಾಸ್ತಿ ಆಗಿದ್ದರೆ ಸೊ ಅದೆಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ಸುಬ್ರಹ್ಮಣ್ಯ ಸ್ವಾಮಿದು ಅನುಗ್ರಹ ಸಿಗುತ್ತೆ ಮಂಗಳವಾರ ಧೂಪ ಹಾಕೋದ್ರಿಂದ ಅಂತ ಹೇಳ್ತಾರೆ. ಮತ್ತು ಬುಧವಾರ ಏನಕ್ಕೆ ನಾವು ಧೂಪ ಹಾಕಬೇಕು ಅಂತಂದರೆ, ಲೈಕ್ ನಮಗೆ ಯಾರಿಂದಾದರೂ ನಂಬಿಕೆ ದ್ರೋಹ ಆಗ್ತಾಯಿದೆ ಅನ್ನೋದಿತ್ತು ಅಂದರೆ, ಮತ್ತು ಯಾರಾದರೂ ಶಾಪ ಹಾಕ್ತಿದ್ರೆ ಅದು ನಮಗೆ ತಟ್ಟಬಾರ್ದು ಅನ್ನೋದಾದರೆ ನಾವು ಬುಧವಾರ ಧೂಪ ಹಾಕಬೇಕಾಗತ್ತೆ. ಗುರುವಾರ ಧೂಪ ಹಾಕೋದ್ರಿಂದ ನಮಗೆ ಯಶಸ್ಸು ಸಿಗುತ್ತೆ ಆ್ಯಂಡ್ ಗುರುಬಲ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಶುಕ್ರವಾರ ಅಫ್ಕೋರ್ಸ್ ಶುಕ್ರವಾರ ಅದು ಆ್ಯಕ್ಚುಲಿ ಶುಭ ಕಾರ್ಯ ಜಾಸ್ತಿ ಮಾಡುತ್ತೆ ಮನೇಲಿ, ಲಕ್ಷ್ಮೀ ದೇವಿ ಕೃಪಾ ಕಟಾಕ್ಷನೂ ಸಿಗುತ್ತೆ ಅಂತ ಹೇಳ್ತಾರೆ. ಶನಿವಾರ ನಾವು ಧೂಪ ಹಾಕೋದ್ರಿಂದ ಸೋಮಾರಿತನ ಹೋಗುತ್ತೆ. ಅಯ್ಯೋ ಆಮೇಲೆ ಮಾಡಿದ್ರೆ ಆಯಿತು, ಆಮೇಲೆ ಯಾವಾಗಾದ್ರೂ ನೋಡಿದ್ರೆ ಆಯಿತು ಅನ್ನೋದೇನು ಸೋಮಾರಿತನ ಇರುತ್ತೆ ಅದೆಲ್ಲ ಹೋಗುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಇದಲ್ಲಿ ಇದರಲ್ಲಿ ಇನ್ನೊಂದೇನೆಂದರೆ ಶನಿ ಬಾಧೆ ಹೋಗಿ ಕಾಲಭೈರವೇಶ್ವರ ದೇವ್ರದ ಆಶೀರ್ವಾದ ಕೂಡ ಸಿಗುತ್ತೆ ಅಂತ ಹೇಳ್ತಾರೆ ಶನಿವಾರ ಧೂಪ ಹಾಕೋದ್ರಿಂದ. ನಿಮಗೆ ಎಲ್ಲ ದಿವಸದಲ್ಲೂ ಹಾಕೋಕ್ಕಾಗಲಿಲ್ಲ ಧೂಪನ ಅಂತಂದರೆ ಅಟ್ಲೀಸ್ಟ್ ಅಮಾವಾಸ್ಯೆ ಹುಣ್ಣಿಮೆಗಾದ್ರೂ ಕಂಪಲ್ಸರಿ ಹಾಕಿ ಆ್ಯಂಡ್ ನಿಮ್ಮ ಮನೇಲಿರೋ ನೆಗೆಟಿವ್ ಎನರ್ಜಿನ ದೂರ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.